ನಾಡಿನ ಸಮಸ್ತ ಜನಕ್ಕೆ ಯುಗಾದಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ನಾನು minivlog ಮಾಡ್ತಾಯಿದ್ದೀನಿ. ಈ ಮಿನಿ ವ್ಲಾಗಲ್ಲಿ ನಾನು ನನ್ನ ಪರಿಚಯ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ಪೂಜಾ ಅಂತೇಳಿ. ನಾನು ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಮತ್ತು ನಮ್ಮಿಬ್ಬರು ಮಕ್ಕಳು, 7 ಮಂತು ನನ್ನ ಮಗಳಿದ್ದಾಳೆ ಮತ್ತು 4 ಇಯರ್ಸ್ ಒಬ್ಬ ಮಗ ಇದ್ದಾನೆ. ನಾನಿವತ್ತು ಯುಗಾದಿ ಹಬ್ಬಕ್ಕೆ ಸರಳವಾಗಿ ದೇವ್ರ ಪೂಜೆ ಮಾಡಿ ಬೇವು ಬೆಲ್ಲ ತಿಂದು ಈಗ ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಒಬ್ಬಿಟ್ಟಷ್ಟು ನೀಟಾಗಿ ರೌಂಡ್ ಶೇಪಲ್ಲಿ, ಒಬ್ಬಿಟ್ಟಷ್ಟು ರೌಂಡ್ ಶೇಪಲ್ಲಿ ನನಗೆ ಒಬ್ಬಿಟ್ಟು ಮಾಡೋಕ್ಕೆ ಬರಲ್ಲ. ಆದರೆ ನನಗೆ ಗೊತ್ತಿರೋ ರೀತೀಲಿ ನಾನೀಗ ಹೋಳಿಗೆ ಮಾಡಿದ್ದೀನಿ. ಆದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ತಿಂಡಿಗೆ ನಾನು ಹುಳಿಯನ್ನು ಮತ್ತು ಒಬ್ಬಟ್ಟು, ಕೋಸಂಬರಿ ಮತ್ತು ಈರುಳ್ಳಿ ಬಜ್ಜಿ ಮಾಡಿದ್ದೀನಿ. ಇದನ್ನು ತಿನ್ಕೊಂಡು ನಾವು ಊರ ಕಡೆ ಹೊರಟ್ವಿ. ನಮ್ಮ ಊರು, ನಮ್ಮ ಅಜ್ಜಿ ಊರು ಪಿರಿಯಾಪಟ್ಟಣ. ಆ ಕಡೆ ನಾವು ಈಗ ಊರಿಗೆ ಹೋಗ್ತಾ ಇದ್ದೀವಿ ಯುಗಾದಿ ಹಬ್ಬಕ್ಕೆ ಅಂತ. ಹಾಗೆ ಅಲ್ಲೇ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ನಮ್ಮ ಫೇವ್ರೆಟ್ ಗೋಲ್ಗಪ್ಪ ತಿನ್ಕೊಂಡು ನೋಡಿ ಅಜ್ಜಿ ಮನೆಗೆ ಇನ್ನೇನು ಬಂದೇ ಬಿಟ್ವಿ. ಅಲ್ಲಿ ನೋಡಿ ರಂಗೋಲಿ, ಆಚೆ ದೀಪ ಹಚ್ಚಿದ್ರು, ತೋರಣ ಕಟ್ಟಿದ್ರು, ಸಂಜೆ ಪೂಜೆ ಆಗಿತ್ತು. ಹಾಗೆ ನಾವು ಬಂದು ಅಂತ ಒಬ್ಬಟ್ಟು ಮಾಡಿ, ಒಬ್ಬಟ್ಟಿನ ಸಾಂಬಾರು ಮಾಡಿ ಆಗಲೇ ರೆಡಿ ಮಾಡಿದರು ಊಟನ. ನೋಡಿ ಇಷ್ಟೇ ಸಿಂಪಲ್ಲಾಗಿತ್ತು ನನ್ನ ಯುಗಾದಿ. ನಿಮ್ಮ ಯುಗಾದಿ ಹೇಗಿತ್ತು ಕಮೆಂಟ್.